ಈ ವರ್ಷ ಅತಿವೃಷ್ಟಿಯಿಂದಾಗಿ ರಾಜ್ಯದಾದ್ಯಂತ ರೈತರ ಬೆಳೆಗಳು ಹಾನಿಯಾಗಿದ್ದು, ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಪರಿಹಾರದ ಹಣ ಬಿಡುಗಡೆ ಮಾಡಲಾಗಿದ್ದು, ರೈತರು ಹಣವನ್ನು ಪಡೆದುಕೊಂಡಿದ್ದಾರೆ. ಆದರೆ ಬಹಳಷ್ಟು ರೈತರಿಗೆ ಇನ್ನೂ ಕೂಡ ₹1 ಕೂಡ ಜಮಾ ಆಗಿಲ್ಲ. ಹಣ ಜಮಾ ಆಗದೇ ಇರುವ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್. ಇವತ್ತಿನವರೆಗೂ ಕೂಡ ಈ 2025 ಮತ್ತು 26ನೇ ಸಾಲಿನ ಅಂದರೆ ಈ ವರ್ಷದ ಅತಿವೃಷ್ಟಿಯಿಂದಾಗಿ ಮುಂಗಾರು ಅವಧಿಯಲ್ಲಿ ಸಾಕಷ್ಟು ಮಳೆ ಬಿದ್ದಿರುವ ಕಾರಣಕ್ಕೆ ರೈತರ ಬೆಳೆಗಳು ಹಾನಿಯಾಗಿವೆ. ಅಂತಹ ಬೆಳೆ ಹಾನಿಯಾಗಿರುವ ರಾಜ್ಯದ ಪ್ರತಿಯೊಬ್ಬ ರೈತರ ಖಾತೆಗಳಿಗೆ ಈಗಾಗಲೇ ಹಣ ಬಿಡುಗಡೆ ಮಾಡಲಾಗಿದ್ದು, ಕೆಲವೊಂದಿಷ್ಟು ರೈತರ ಖಾತೆಗಳಿಗೆ ಇವತ್ತಿನವರೆಗೂ ಕೂಡ ಹಣ ಜಮಾ ಆಗಿಲ್ಲ. ಹಾಗೂ ಮಳೆಯಾಶ್ರಿತ ಪ್ರತಿ ಹೆಕ್ಟೇರ್ಗೆ ಸರ್ಕಾರವು ಘೋಷಿಸಿರುವ ₹17,000 ಹಣ ಪ್ರತಿಯೊಬ್ಬ ರೈತರಿಗೆ 2 ಹೆಕ್ಟೇರ್ವರೆಗೆ ಹಣ ಘೋಷಣೆ ಮಾಡಲಾಗಿದ್ದು, ಪ್ರತಿಯೊಬ್ಬ ರೈತನಿಗೂ ಕೂಡ ಒಣ ಬೇಸಾಯ ಇದ್ದವರಿಗೆ 2 ಹೆಕ್ಟೇರ್ ಪ್ರದೇಶಕ್ಕೆ ಒಟ್ಟು 34,000 ರೂಪಾಯಿ ಹಣ ಬರಬೇಕಾಗಿತ್ತು. ಯಾಕೆ ಖಾತೆಗೆ ಹಣ ಹೆಚ್ಚು ಕಡಿಮೆ ಜಮೆಯಾಗಿದೆ? ನೀರಾವರಿಯಾಶ್ರಿತ ಪ್ರತಿ ಹೆಕ್ಟೇರ್ಗೆ 25,000 ರೂಪಾಯಿ ಹಾಗೂ ದೀರ್ಘಕಾಲಿಕ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ 31,000 ರೂಪಾಯಿ ಬರಬೇಕಾಗಿತ್ತು ಮತ್ತು ಪ್ರತಿಯೊಬ್ಬ ರೈತರಿಗೂ ಎಷ್ಟು ಹಣ ಬರಬೇಕಾಗಿತ್ತು? ಅಂತಹ ಎಲ್ಲ ರೈತರಿಗೆ ಸರಿಯಾಗಿ ಹಣ ಯಾಕೆ ಬಂದಿಲ್ಲ ಮತ್ತು ರೈತರ ಖಾತೆಗಳಿಗೆ ಯಾಕೆ ಇನ್ನೂ ಹಣ ಜಮಾ ಆಗಿಲ್ಲ? ಹಣ ಪಡೆದುಕೊಳ್ಳಲು ರೈತರು ಏನು ಮಾಡಬೇಕು? ಹಣ ಬರದೇ ಇರುವ ರೈತರ ಖಾತೆಗಳಿಗೆ ಹಣ ಯಾವಾಗ ಬರುತ್ತದೆ? ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೇ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ನೀವು ಕೂಡ ರೈತರಾಗಿದ್ದು ನಿಮ್ಮ ಖಾತೆಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿವೃಷ್ಟಿ ಮತ್ತು ಪ್ರವಾಹದಿಂದ ಹಾನಿಗೊಂಡ ಬೆಳೆಗಳಿಗೆ ಸರ್ಕಾರದಿಂದ ನೀಡಲಾಗುತ್ತಿರುವ ಈ ನೆರವು ರೈತ ಕುಟುಂಬಗಳಿಗೆ ಜೀವನದ ಆಶಾಕಿರಣವಾಗಿದೆ. ಈ ಎಲ್ಲ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಸಹಯೋಗದಲ್ಲಿ ಸುಮಾರು 3 ಲಕ್ಷ ರೈತರ ಬ್ಯಾಂಕ್ ಖಾತೆಗಳಿಗೆ 250 ಕೋಟಿ ರೂಪಾಯಿಗಳಿಗಿಂತ ಅಧಿಕ ಹಣ ಬಿಡುಗಡೆ ಮಾಡಲಾಗಿದೆ. ಈಗಾಗಲೇ ಹೆಚ್ಚಿನ ರೈತರ ಖಾತೆಗಳಿಗೆ ಹಣ ಜಮಾ ಆಗಿದ್ದು, ಉಳಿದವರಿಗೆ ಮುಂದಿನ 3-4 ದಿನಗಳಲ್ಲಿ ಸಂಪೂರ್ಣ ಜಮಾ ಆಗುವ ನಿರೀಕ್ಷೆ ಇದೆ. ಯಾವ ಜಿಲ್ಲೆಗಳಿಗೆ ಎಷ್ಟು ಪರಿಹಾರ? ಅತ್ಯಧಿಕ ಹಾನಿಯಾದ ಉತ್ತರ ಕರ್ನಾಟಕದ ಜಿಲ್ಲೆಗಳು ಪ್ರಾಮುಖ್ಯತೆಯನ್ನು ಪಡೆದಿವೆ. ಕಲಬುರಗಿ, ಯಾದಗಿರಿ, ಬೀದರ್, ವಿಜಯಪುರ, ರಾಯಚೂರು, ಬಾಗಲಕೋಟೆ, ಧಾರವಾಡ, ಗದಗ ಮತ್ತು ಬೆಳಗಾವಿ ಪ್ರದೇಶಗಳಲ್ಲಿ ಒಟ್ಟು 3,26,183 ರೈತರಿಗೆ 3,24,205 ಹೆಕ್ಟೇರ್ ಬೆಳೆ ಹಾನಿಗೆ ಪರಿಹಾರ ಘೋಷಿಸಲಾಗಿದೆ. ಬೆಳೆ ವಿಧಾನಕ್ಕನುಗುಣವಾಗಿ ಪರಿಹಾರ ಮೊತ್ತ: ಮಳೆಯಾಶ್ರಿತ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ 17,000 ರೂಪಾಯಿ, ನೀರಾವರಿ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ 25,500 ರೂಪಾಯಿ, ದೀರ್ಘಕಾಲೀನ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ 31,000 ರೂಪಾಯಿ. ಹಣ ಬಂದಿಲ್ಲ ಎಂದಾದರೆ ಏನು ಮಾಡಬೇಕು? ನಿಮ್ಮ ಖಾತೆಗೆ ಇನ್ನೂ ಪರಿಹಾರ ಹಣ ಬಾರದಿದ್ದರೆ ಈ ಹಂತಗಳು ಸಹಾಯ ಮಾಡುತ್ತವೆ. ಅಧಿಕೃತ ಪರಿಹಾರ ಕರ್ನಾಟಕ ವೆಬ್ಸೈಟ್ನಲ್ಲಿ ಅರ್ಜಿ ಸ್ಥಿತಿ ಪರಿಶೀಲಿಸಿ. ಜಮೀನು ದಾಖಲೆಗಳು, ಬ್ಯಾಂಕ್ ಹಾಗೂ ಆಧಾರ್ ವಿವರಗಳು ಒಂದೇ ಬಗೆ ಇದ್ದು ಪರಿಶೀಲಿಸಿ. ಇಕೆವೈಸಿ ಪ್ರಕ್ರಿಯೆ ಪೂರೈಸಿ ಮತ್ತು ಬ್ಯಾಂಕ್ ಖಾತೆಯನ್ನು ಆಧಾರ್ಗೆ ಲಿಂಕ್ ಮಾಡಿ. ಗ್ರಾಮ ಪಂಚಾಯತ್ ಲೆಕ್ಕ ಪ್ರಧಾನರು ಅಥವಾ ತಹಶೀಲ್ದಾರ್ ಕಚೇರಿಯನ್ನು ಸಂಪರ್ಕಿಸಿ. ರೈತ ಸಹಾಯಕ ಕೇಂದ್ರಗಳ ಸಹಾಯವಾಣಿ ಮೂಲಕ ಮಾರ್ಗದರ್ಶನ ಪಡೆದುಕೊಳ್ಳಿ. ಬೆಳೆ ಪರಿಹಾರ ಘೋಷಣೆಯ ಹಣ ಹಸ್ತಾಂತರ ಈ ಬಾರಿ ಆಧಾರ್ ಆಧಾರಿತ ನೇರ ಡಿಬಿಟಿ ಮೂಲಕ ನೇರವಾಗಿ ರೈತರ ಖಾತೆಗೆ ಜಮೆಯಾಗುತ್ತಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಕೃಷಿ ವಿಮೆಯನ್ನ ಮಾಡಿಸುವುದು ಭವಿಷ್ಯದ ಸುತ್ತಲೂ ಸುರಕ್ಷತೆಯನ್ನು ಒದಗಿಸುತ್ತದೆ ಎಂದು ಸರ್ಕಾರ ಸೂಚಿಸಿದೆ. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ಪೋರ್ಟಲ್ https:/parihara.karnataka.gov.inಗೆ ಭೇಟಿ ನೀಡಿ. ಅಲ್ಲಿ ಅರ್ಹ ಪಟ್ಟಿ ಮತ್ತು ಸ್ಥಿತಿ ಪರಿಶೀಲಿಸಬಹುದು. ನಿಮ್ಮ ಅರ್ಜಿ ಸರಿಯಾದುದಾದರೆ ಮತ್ತು ದಾಖಲೆಗಳು ಸರಿಯಿದ್ದರೆ ಬೇಗನೆ ಪರಿಹಾರದ ಹಣ ನಿಮ್ಮ ಖಾತೆಗೆ ತಲುಪಲಿದೆ. ಅಗತ್ಯ ಕ್ರಮಗಳನ್ನು ತಕ್ಷಣ ಕೈಗೊಳ್ಳಿ. ನಿಮ್ಮ ಹಕ್ಕು ಮರೆಯಬೇಡಿ.